ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ಈ ವಿಷಯ ಏನಪ್ಪ ಅಂದ್ರೆ, ನಾ ಇವತ್ತು ಎಲ್ಲಿ ಬಂದೀನಿ ಅಂದ್ರೆ ನೋಡ್ರಿ, ಈ ಸೈಡ್ ಬಂದೀನಿ ನೋಡ್ರಿ, ಬನಶಂಕರಿ ಇಂಜಿನಿಯರ್ ವರ್ಕ್ಸ್. ಯಾಕೆ ಬಂದೀನಿ ಅಂದ್ರೆ ನೋಡ್ರಿ, ಇಲ್ಲೆಲ್ಲ ಕನ್ನಡ ಗಾಡಿಗಳು ಅದಾವ. ಸೊ ಕನ್ನಡ ಗಾಡಿಗಳು ಸಕಟ್ ಎಲ್ಲ ಇಲ್ಲೇ ಇದಾವ್ರಿ. ಯಾಕೆ ಬಂದೀನಿ ಅಂದ್ರೆ ನೋಡ್ರಿ, ಇವತ್ತು ರೀ ಇಲ್ಲೇ ಹೈವೇ ಅಂತ ಒಂದು ಸ್ವಲ್ಪ ಗಾಡಿಗಳು ಆವಾಜ್ ಬರ್ಲತ್ರಿ. ಇವತ್ತು ಯಾಕೆ ಬಂದೀನಿ ಅಂದ್ರೆ ರೀ, ರೂಗಿ ಕಣ ಐತ್ರಿ, ಅದಕ್ಕೋಸ್ಕರ ಬಂದೀವ್ರಿ. ನೈಟ್ ಏನೋ ಒಂದು ಸ್ವಲ್ಪ ಮಳೆ ಆದ ಕಾರಣಕ್ಕೆ ನಡೀಲ್ರಿ. ಈಗ ಡೇ ಸ್ಟಾರ್ಟ್ ಆಗೋದವ್ರಿ, ಅದಕ್ಕೋಸ್ಕರ ನೈಟ್ ಇಲ್ಲೇ ಎಲ್ಲ ಮನ್ಕೊಂತೀವ್ರಿ ಗ್ಯಾರೇಜ್ದಾಗ ರೀ. ಗ್ಯಾರೇಜ್ದಾಗ ಮನ್ಕೊಂತೀವಿ. ಈಗ ನಾ ಇಲ್ಲಿ ಯಾವ ಟ್ರ್ಯಾಕ್ಟರ್ ಬಂದಾವ ಅಂದ್ರೆ ನೋಡ್ರಿ, ಇದು ಪಾಮಲ್ದಿನಿ ಬಾಸ್ ರೀ. ತಾಂಬ್ರಿ ತೋರಿಸ್ತೇನೆ. ಇದು ಪಾಮಲ್ದಿನಿ ಬಾಸ್ ಒಂದು ಬಾ ಅಂತ್ರಿ ಈಗ ಈ ಗ್ಯಾರೇಜ್ ಅಂತಲ್ರಿ. ಪಾಮಲ್ದಿನಿ ಬಾಸ್ ಒಂದು ತಿಂಡಿಲಿ ರೆಡಿಯಾಗಿ ಬಂದೈತ್ರಿ. ಅಂದ್ರೆ ಇನ್ನೊಂದು ನೆಕ್ಸ್ಟ್ ರೀ, ಇದು ಡಿ ಬಾಸ್ ಕಬ್ಬೂರ್ ಒಂದು ಬಾ ಅಂತ್ರಿ. ಡಿ ಬಾಸ್ ಕಬ್ಬೂರ್ ಒಂದು ಬಾ ಅಂತ್ರನ ನೋಡ್ರಿ. ಒಟ್ಟು ನಮ್ಮ ಉತ್ತರ ಕರ್ನಾಟಕದಾಗ ತಿಂಡಿಲ ಹುಡ್ಡ ಬಂಪರ್ ಕಟ್ತಾರೆ ನೋಡ್ರಿ. ಶ್ರೀ ಬನಶಂಕರಿ ಇಂಜಿನಿಯರ್ ವರ್ಕ್ಸ್, ಮುಧೋಳ್, ಲೋಕಾಪುರ್ ರೋಡ್ ನೋಡ್ರಿ. ಇದು ಡಿ ಬಾಸ್ ಅಂದ್ರೆ ಇದಾಗನ ರೀ. ಮತ್ತೇನು ರೀ, ಈಗ ಇಲ್ಲಿ ಕನ್ನಡ ಗಾಡಿಗಳು ಅಂದ್ರೆ ಇವು ಒಂದು ಎರಡು ಕನ್ನಡ ಗಾಡಿಗಳು ಅದಾವ ರೀ. ಮತ್ತು ನೆಕ್ಸ್ಟ್ ಯಾವ ಗಾಡಿ ತೋರ್ಸಂದ್ರೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಒಳಗೆ ನೆಕ್ಸ್ಟ್ ಯಾವ ಗಾಡಿ ತೋರ್ಸಂದ್ರೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಒಳಗೆ ಡೆಬ್ಬಿ ರೇಸಿಗೆ ಹೆಸರಾದ ತಿಂಡಿಯ ಟ್ರ್ಯಾಕ್ಟರ ಮುಧೋಳದ ಅದ ರೀ. ತೋರ್ಸ್ ನೋಡ್ರಿ, ಇಲ್ಲೇ ಐತಿ ನೋಡ್ರಿ, ಮುಧೋಳದ ಅದ ರೀ. ಭಾಳ ದಿನಗಳಿಂದ ನೋಡ್ತೀನಿ ರೀ ನಾ ಇನ್ಸ್ಟಾಗ್ರಾಮ್ದಾಗ ರೀ. ಇದು ಇದು ಖರೆ ಹೇಳ್ಬೇಕಂದ್ರೆ ರೀ, ಇನ್ಸ್ಟಾಗ್ರಾಮ್ದಾಗ ನೋಡ್ಲಾಕ ಅಷ್ಟ ಸಣ್ಣದು ಅನಿಸ್ತೈತಿ ರೀ. ಇಲ್ಲಿ ಮುಂದೆ ಬಂದು ನೋಡ್ರಿ, ಯಾನ್ ದೊಡ್ಡ ದೊಡ್ಡದು ಯಪ್ಪ, ಇಷ್ಟು ದೊಡ್ಡ ಟ್ರ್ಯಾಕ್ಟರ್ ನೋಡ್ರಿ, ಯಾನ್ ಹುಡ್ಡ ಬಂಪರ, ಏನು ಸೌಂಡ್ ನೋಡ್ರಿ ಒಳಗೆ. ಭಾಳ ದೊಡ್ಡದು ಅನ್ಸೈತಿ ರೀ ಅದು ಇನ್ಸ್ಟಾಗ್ರಾಮ್ದಾಗ ಅಷ್ಟ. ಅಲ್ಲಿ ವಿಡಿಯೋದಾಗ ಸಣ್ಣ ಅನಿಸ್ತು ರೀ, ಮುಂದೆ ಬಂದು ರಿಯಲ್ದಾಗ ನೋಡ್ರಿ, ಇಷ್ಟು ದೊಡ್ಡ ಟ್ರ್ಯಾಕ್ಟರ್ ಯಾವುದೂ ಇಲ್ಲ ಅನಿಸ್ತದೆ ರೀ. ಅಷ್ಟು ತಿಂಡಿಲ್ಲ ರೀ. ಇದ್ರ ಗಾಡಿ ಮಾತ್ರ ಬೆಂಕಿ ಐತ್ರಿ ಒಟ್ಟು ರೀ. ಏನು ನೋಡ್ರಿ, ಏನು ಡೆಕೋರೇಷನ್ ರೀ, ಒಟ್ಟು ಶ್ರೀಕಾಂತನ ಬೆಂಕಿ ಅಂತ ಹೇಳ್ಬೋದು ನೋಡ್ರಿ. ನೋಡ್ರಿ ಹಿಂದಿಂದದು ಹೆಂಗೈತ್ರಿ ನೋಡ್ರಿ. ಗಾಡಿ ಮಾತ್ರ ತಿಂಡಿಲ್ಲ ರೆಡಿ ಮಾಡ್ಯಾರ. ಇನ್ನು ನೋಡ್ರಲ್ಲ ಎಷ್ಟು ದಾಮ್ ಐತ್ರಿ, ಫುಲ್ ಹೆವಿ ಐತ್ರಿ ಎಲ್ಲ ರೀ. ಸೌಂಡ್ ಸಿಸ್ಟಮ್ ಹೆವಿ ಐತ್ರಿ. ಹಂಗೆ ಈ ಕಡೆ ಡಿ ಬಾಸ್ ರೀ, ಮುಧೋಳ್ದ ಅದ ರೀ.
ಮುಧೋಳ್ ಮಹಾರಾಜ ಅಂತ ಬರ್ದಾರ್ರಿ. ಒಟ್ಟು ಗಾಡಿ ಮಾತ್ರ ರೀ ತಿಂಡಿಲ್ಲ ರೆಡಿ ಆಗೈತಿ ನೋಡ್ರಿ, ಏನು ಹೇಳಕತ್ತಂಗಿಲ್ಲ ರೀ. ಒಟ್ಟು ಬೆಂಕಿ ರೀ, ಫುಲ್ ಅನಾಹುತ ರೀ. ನೋಡ್ರಿ ಹೆಂಗೆ ಕಾಣಿಸ್ತ್ರಿ. ಒಂದು ನಿಮಿಷ ನಿಂದ್ರ. ಚೈನದು ಎಲ್ಲ ತೆಳಗೆ ಬಿಟ್ಟು ನೋಡ್ರಿ, ಎಷ್ಟು ಮಸ್ತ್ ಕಾಣಿಸ್ಲಾತ್ ನೋಡ್ರಿ ಗಾಡಿ. ಒಟ್ಟಾರೆ ಬಂಪರ್ ಗಂಗಾಪುತ್ರ. ಚೈನದು ಎಲ್ಲ ತೆಳಗೆ ಬಿಡೋಣ ರೀ, ಒಟ್ಟ ಅನಾಹುತ ಕಾಣಿಸ್ಲಾತ್ರಿ ಬೆಂಕಿನ ಅಂತ ಹೇಳ್ಬೋದು ರೀ. ಇನ್ಸ್ಟಾಗ್ರಾಮ್ದಾಗ ಫುಲ್ ಟ್ರೆಂಡ್ ಐತ್ರಿ ಸದ್ಯ ರೀ, ಫುಲ್ ಹವಾ ಐತ್ರಿ ಒಟ್ಟ ಟ್ರ್ಯಾಕ್ಟರ್ದ್ರಿ. ಏನು ಹೇಳಂಗಿಲ್ಲ ಅದೇನ್ರಿ. ಮುಧೋಳ ದಾದಾ ಅಂತ ಹೇಳಿ ರೆಕಾರ್ಡ್ ಮಾಡಿಬಿಟ್ಟೈತ್ರಿ ಒಟ್ಟು ಉತ್ತರ ಕರ್ನಾಟಕದಾಗ ರೀ. ನೋಡ್ರಿ ಲೈಟ್ನಿಂಗ ಹಿಂಕಡೆ ಬಂಪರ ಚೈನ್ ಎಲ್ಲ ಮ್ಯಾಗ ಹಾಕಿರಿ, ಈಗ ತೆಳಗೆ ಬಿಟ್ಟು ನೋಡ್ರಿ, ಮಸ್ತ್ ಕಾಣಿಸ್ಲಾತ್ ನೋಡ್ರಿ ಒಟ್ಟು ಬೆಂಕಿನ ರೀ. ಹಂಗೆ ಈ ಕಡೆ ಡಿ ಬಾಸ್ ಕಬ್ಬು ರೀ, ಅದು ಪಾಮಲದಿನ್ನಿ ಬಾಸ್ ರೀ ಅಂತ. ಈ ಸೈಡ್ ಒಂದ್ರಿ ಹೊಸ ಕುಬೋಟ ಐತಿ ನೋಡ್ರಿ, ಇದು ಸಕಟ ರೆಡಿ ಎಲ್ಲ ಬಂದತ್ರಿ. ಇದು ಮಸ್ತ್ ತಿಂಡಿಲ್ಲ ರೆಡಿ ಮಾಡ್ಯಾರ ನೋಡ್ರಿ. Smile is my style ಮನೆ ಬರ್ಸ್ಯಾರಿ. ಹಿಂದ ಗರುಡ ಅಂತ ಹೇಳಿ ಬರ್ಸ್ಯಾರಿ ನೋಡ್ರಿ. ಕಾಳಗಿ ದಾದಾ ಆತ್ ನೋಡ್ರಿ ಒಂಟಿ ಸಲಗ. ಕಾಳಗಿ ದಾದಾ ಅದೈತ್ರಿ. ಹಿಂದೆ ಗರುಡ ಅಂತ ಬರ್ಸ್ಯಾರಿ. ಬಟ್ ಗಾಡಿ ಮಾತ್ರ ಏನ್ರಿ ಅನಾಹುತ ರೆಡಿ ಮಾಡ್ಯಾರಿ. ಒಟ್ಟು ಕುಬೋಟ ಬ್ರ್ಯಾಂಡ್ ರೀ, ಬೆಂಕಿ ರೀ. ಈ ವಿಡಿಯೋದಾಗ ಇಷ್ಟ ರೀ. ಮತ್ತು ನೆಕ್ಸ್ಟ್ ಇಲ್ಲಿ ಏನೇನು ನಡೀತಿ, ಏನೇನು ಆಗ್ತೈತೆ ರೀ, ಎಲ್ಲ ವಿಡಿಯೋದಾಗ ಲೈವ್ ಅಪ್ಡೇಟ್ ಕೊಡ್ತೇನೆ ರೀ. ಎಲ್ಲರೂ ಆದಷ್ಟು ಎಲ್ಲರೂ ಜಾಸ್ತಿ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ಮತ್ತು ಮುಂದಿನ ವಿಡಿಯೋದಾಗ ರೀ. ಎಲ್ಲರಿಗೂ ಟಾಟಾ, ಬಾಯ್.